Hi guys, welcome back to Smitha Dinakar YouTube channel. So ಇವತ್ತು ನಾನು ಮತ್ತು ಅಪ್ಪು ಬರ್ತಾ ಇದ್ದಾಳೆ, ಆನ್ the way ಇದ್ದಾಳೆ. ನಾನಂತೂ 10 ಗಂಟೆಗೆ 9:45ಕ್ಕೆ ರೆಡಿಯಾಗಿ ಕೂತಿದ್ದೀನಿ, ಅವಳು ಇನ್ನೂ ಬಂದಿಲ್ಲ. ಸೊ ಶಿವರಾತ್ರಿಗೆ ಟೆಂಪಲ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ನಿನ್ನೆನೆ. ಸೊ ಹಾಗೆ ಇವತ್ತು ಕದ್ರಿಗೆ ಹೋಗೋದಾ ಅಥವಾ ಕುದ್ರೋಳಿಗೆ ಹೋಗೋದಾ ಅಂತ ಇನ್ನೂ ಕನ್ಫ್ಯೂಷನ್, ಯಾಕಂದರೆ ಎರಡು ಕಡೆನೂ ತುಂಬ ರಶ್ ಇದೆಯಂತೆ. ಸೊ ನೋಡೋಣ ಎಲ್ಲಿ ಹೋಗೋದು ಏನು ಅಂತ ಅವಳು ಬಂದಮೇಲೆ ಪ್ಲ್ಯಾನ್ ಮಾಡಬೇಕು. ಟೆಂಪಲ್ಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಓಕೆ ಗೈಸ್, ಟೈಮ್ ಇವಾಗ 11:25. ನಾನು ಆವಾಗ ವೀಡಿಯೋ ಮಾಡಿದ್ದು 10 ಸಮಥಿಂಗ್ ಏನೋ ಆಗಿತ್ತು, 10 o'clock something ಏನೋ ಆಗಿತ್ತು. ಹೋ, ಇವಾಗ ಬರ್ತಿದ್ದಾಳಂತೆ ಅವಳು. ಸೊ ನೋಡುವ, ಈಗ ಕದ್ರಿ ಟೆಂಪಲ್ ಅಂತ ಡಿಸೈಡ್ ಮಾಡಿದ್ದೇನೆ. ತುಂಬ ರಶ್ ಉಂಟಂತ ಹೇಳ್ತಾ ಇದ್ರು, ನಮ್ಮ ಪಿಜಿಂದ ಆಂಟಿ ಹೋಗಿದ್ರು. ಸೊ ತುಂಬ ರಶ್ ಇದೆ ಅಂತೆಲ್ಲ ಹೇಳಿದರು. ಸೊ ನೋಡುವ ರಶ್ ಹೇಗೆ, ಅಲ್ಲಿ ವೀಡಿಯೋ ಮಾಡ್ಲಿಕ್ಕೆ ಆಗ್ತದಾ ಇಲ್ವಾ ಅಂತ ನೋಡಿ. ವೀಡಿಯೋ ಮಾಡಲಿಕ್ಕಾದರೆ ನಿಮಗೂ ದೇವ್ರ ದರ್ಶನ ತೋರಿಸ್ತೀನಿ, ಇಲ್ಲಾಂದರೆ ಸಾರಿ. ಗೈಸ್, ಎಷ್ಟೊತ್ತಿಗೆ ಬಂದಿದ್ದಾಳೆ ಇವಳು ಅಂತ. ಫುಲ್ ಜಿಗ್ಗ. ನಮ್ಮ ಮಿಣಿ ಮಿಣಿ ಮೇಡಮ್ ಕದ್ರಿಗೆ ಟೆಂಪಲ್ಗೆ ಹೊರಟದು. ಆಂಟಿ ಸಹ ಹೇಳ್ತಿದ್ರ ತುಂಬಾ ರಶ್ ಉಂಟಂತೆ ಟೆಂಪಲ್. ಹೌದು, ನೋಡು, ಆಂಟಿ ಹೇಳಿದ್ರು ರುದ್ರಾಭಿಷೇಕ ಮಾಡಿಸಿ, ಮತ್ತೆ ಅಷ್ಟು ಜಾಸ್ತಿ ಎಲ್ಲ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅಷ್ಟು ರಶ್ ಉಂಟು ಹೇಳಿದ್ರು. ಎಷ್ಟು ರಶ್ ಉಂಟು ಅಂತ ಹೇಳಿದ್ರೆ ನೋಡಿ, ತುಂಬಾ ರಶ್ ಉಂಟು. ನಾನು ಫಸ್ಟ್ ಟೈಮ್ ಇದಕ್ಕೆ ಬಂದದ್ದು. ಎಷ್ಟು ರಶ್ ಉಂಟು ಅಂತ ಹೇಳಿದ್ರೆ ಅಷ್ಟು ರಶ್. ಕಳ್ಳರಿದ್ದಾರೆ, ಎಚ್ಚರಿಕೆ. ಇಲ್ಲ, ವಿಡಿಯೋ ಮಾಡ್ಲಿಕ್ಕಿಲ್ಲ ಅಂತ. ನೋಡಿ ಗೈಸ್, ಎಷ್ಟು ರಶ್. ಅದು ತೀರ್ಥಕೆರೆಗಳಿಗೂ ಅಲ್ಲಿ ತುಂಬ ರಶ್ ಉಂಟು. ಸೊ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನಾವು ಡೈರೆಕ್ಟ್ ಹೋಗುವ ಈ ಸೈಡೆ. ನೋಡು ಜನ ನೋಡು.
ಗೈಸ್, ನಮಗೆ ಎದ್ದು ಹೋಗ್ಲಿಕ್ಕೆ ಮನಸ್ಸಾಗ್ತಿಲ್ಲ. ಎಂತ ಬಿಸಿಲು! ಈ ಸೆಕೆಗೆ ಇಲ್ಲೇ ತಂಪು ತಂಪು ಕೂರು ಅಂತ ಅನಿಸ್ತದೆ. ಇನ್ನು ಜನಸಾಗರ ಬರ್ತಾನೆ ಉಂಟು. ಈ ಬಿಸಿಲು, ಕಪ್ಪು ಕಪ್ಪಾಗಿದ್ದೇವೆ ಬಿಸಿಲಿಗೆ. ಡಿಂಕಿ ಡೈನಿಗೆ ಬಂದು ಊಟ ಮಾಡ್ತಾ ಇದ್ದೇವೆ ಟೆಂಪಲ್ ರನ್ ಆಗಿ. ಗೈಸ್, ಇವಾಗ ನಾವು ಕದ್ರಿ ಟೆಂಪಲ್ ಅಲ್ಲ, ಸಾರಿ, ಕದ್ರಿ ಪಾರ್ಕಿಗೆ ಬಂದಿದ್ದೇವೆ. ಚಂದ ಉಂಟು ನಮ್ಮ ಕದ್ರಿ ಪಾರ್ಕ್. ನೀವು ಸಹ ಬನ್ನಿ, ಆಯ್ತಾ? ಇಲ್ಲಿ ಒಬ್ಬೊಬ್ರು ಕೂತದನ್ನೆಲ್ಲ ನೋಡಾಗ ಶ್ಯೆ.
ಆಸೆ ಆಗ್ತದೆ, ಶ್ಯೆ, ನಮ್ಗೆ ಸಹ ಒಂದು ಇರ್ಬೇಕಿತ್ತಲ್ಲ.
ಇರ್ಬೇಕು. ಹಾ, ನಮ್ಮ ಸುಂಡಿಗೆ ಇರ್ತೇನೆ ಈಗ.
ಈಗ ನೋಡಿ ನನ್ನ ಮುಸುಂಡಿಗೆ.
ಅಲ್ಲಿ ಉಂಟು ತಮ್ಮ, ನಿನ್ನ ತಮ್ಮ. ನಂಗೆ ನನ್ನ ಔಟ್ಫಿಟ್ ತುಂಬಾ ಖುಷಿ ಆಗ್ತಾ ಉಂಟು ನೋಡ್ಲಿಕ್ಕೆ. ನನ್ನ ಔಟ್ಫಿಟ್ ವಿಡಿಯೋ ಮಾಡು, ಹೀಗೆ ಜನಗಳು ನೋಡ್ಲಿ.
ಚೆನ್ನಾಗಂತೆ.
ಗೈಸ್, ಇಲ್ಲಿ ನೋಡಿ, ನಮ್ಮ ಕದ್ರಿ ಪಾರ್ಕ್ ಅಲ್ಲಿ ಟ್ರೈನ್ ಹೋಗ್ತದೆ.
ಎಲ್ಲಿಯಾದ್ರೂ ಹೋಗ್ತದೆ ಬೇರೆ?
<laughs> ಎಲ್ಲಿಗೆ ಸಹ ಹೋಗುದಿಲ್ಲ, ನಮ್ಮ ಕದ್ರಿ ಪಾರ್ಕ್ ಮಾತ್ರ ಸುತ್ತು ಬರುದು.
ಈ ಹುಡುಗಿಯರು ನಮಗೆ ಕದ್ರಿ ಪಾರ್ಕಲ್ಲಿ ಸಿಕ್ಕಿದ್ರು. ಸೊ ನಮ್ಮ ವೀಡಿಯೋಸ್ ಎಲ್ಲ ಇವರೇ ಮಾಡಿದ್ರು ಕೆಲವೊಂದು. ಆಮೇಲೆ ನಮ್ಮ ಇನ್ಸ್ಟಾ ಚೆಕ್ ಮಾಡಿ ನಾವು ನಿಮ್ಮ ಫ್ಯಾನ್ಸ್ ಅಂತ ಹೇಳ್ಕೊಂಡು ಸೆಲ್ಫಿ ತಗೊಳ್ಳೋದಕ್ಕೆ ಬಂದಿದ್ರು. ತುಂಬ ಖುಷಿ ಆಯಿತು ನಮಗೆ.
ಸೊ ಹಾಯ್ ಗಾಯ್ಸ್, ಅಲ್ಲ, ಬಾಯ್ ಗಾಯ್ಸ್.
ಬಾಯ್ ಗಾಯ್ಸ್.
ನಮ್ಮದು ವಿಡಿಯೋ ಆಯಿತು, ಟೆಂಪಲ್ ರನ್ ಮತ್ತೆ ರೀಲ್ಸ್ ರನ್ ವಿಡಿಯೋಸ್ ಆಯಿತು. ಸೊ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Okay, bye bye.